ಹೌದು
ಮಿನಿಮಮ್ 1000 ಹ್ಯಾಪಿ ಕಸ್ಟಮರ್ ತಗೊಂಡ್ರು ಪ್ರತಿಯೊಬ್ಬರು ಲೋನೇ ನಾವೇ ಮಾಡ್ಕೊಟ್ಟಿವಿ.
ಅಲ್ವಾ?
ಖುಷಿಯಾಗಿ ಬಿಸ್ನೆಸ್ ಮಾಡ್ಕೊ ಮಹಿಳೆಯರು ತುಂಬಾ ಖುಷಿ.
ಹೌದಲ್ಲ ಸರ್?
ಅವ್ರು ಯಾವ ತರ ಬಿಸ್ನೆಸ್ ಬೇಕೋ ಲೋನ್ subscidy ಅಲ್ವಾ ಸರ್?
ಹೌದು,
10% ಕೇವಲ ಇನ್ವೆಸ್ಟ್ ಮಾಡಿ 90% ಲೋನ್ ಬರುತ್ತೆ. ಆ ಲೋನ್ ಕೂಡ ಅವ್ರು ಬಿಸ್ನೆಸ್ ಮಾಡ್ಕೊಂಡೆ ತಿಂಗಳ ತಿಂಗಳ EMI ಕಟ್ಕೊಂಡು ಹೋದ್ರೆ ಇಷ್ಟೊಂದು ಈಸಿ ಸುಲಭವಾಗಿ ಇರೋದು ಯಾರು ಸ್ಟಾರ್ಟ್ ಮಾಡಲ್ಲ ಸರ್.
ಖಂಡಿತ.
ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡೋದು ಮಿಷಿನ್ ಸರ್ ಇದು.
ಓಕೆ,
ಎಣ್ಣೆ ರೆಡಿ ಮಾಡ್ಕೋಬಹುದು. ಕಡಲೆ ಬೀಜ, ಕುಶಿಬಿ, ಸನ್ಫ್ಲವರ್ ಮಾತು ಕೊಟ್ಟಿದಂಗೆ ಲೋನ್ subscidy ಮತ್ತೆ ಏನೋ ಬೇಕೋ ಮಿನಿಮಮ್ ಡಾಕ್ಯುಮೆಂಟ್ಸ್ ಇಂದ.
ಶೇಂಗಾ, ಸಾಫ್ಟ್
ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದ್ರೆ ಈ ಮಿಷಿನ್ ಬಂದು ನಿಮ್ಗೆ 1 ಲಕ್ಷ ಇದೆ ಅಂದ್ರೆ 10,000, 10%.
10%.
ಈಗ 2 ಲಕ್ಷ ಆದ್ರೆ ಒಂದು 20,000, ಜಸ್ಟ್ 10%.
ಓಕೆ
10% ನೀವು ಕಟ್ಕೊಂಡ್ಬಿಟ್ರೆ ಮಿಕ್ಕಿರೋದು 90% ಗೌರ್ಮೆಂಟ್ ಕಡೆ ನಿಮ್ಗೆ ಲೋನ್ ಬರುತ್ತೆ.
ಓಕೆ,
ಅದನ್ನು ಬಿಸ್ನೆಸ್ ಮಾಡ್ಕೊಂಡೆ ಈ ತಿಂಗಳದ್ದು ಮನೆ ಕರೆಂಟ್ ಎಲ್ಲ ಯೂಸ್ ಮಾಡ್ಬೋದು.
ಮನೆ ಕರೆಂಟ್ ಅಲ್ಲೇ.
ಸಿಂಗಲ್ ಫೇಸ್ ಅಲ್ಲಿ ನಡೆಯುತ್ತೆ.
ಓಕೆ
ಇದಕ್ಕೇನು ನಿಮ್ 3 ಫೇಸ್ ಕನೆಕ್ಷನ್ ತಗೋಬೇಕು, ಸರ್ವಿಸ್ ಮಾಡ್ಕೋಬೇಕು ಏನಿಲ್ಲ.
ಓಕೆ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ, ಕೊಯಂಬತ್ತೂರಲ್ಲಿ ಇದ್ದೀನಿ, ತಮಿಳ್ನಾಡು. ಅಂದ್ರೆ Perfect Engineering ಹೆಸರಷ್ಟೇ ಪರ್ಫೆಕ್ಟ್ ಅಲ್ಲ, ಅವ್ರು ಕೊಡುವಂತ ಸರ್ವಿಸ್ನು ಪರ್ಫೆಕ್ಟ್ ಇದೆ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಅಬ್ದುಲ್ ಸರ್ ನಮಸ್ತೆ, ಚೆನ್ನಾಗಿದೆ ಸರ್.
Okay
ಮತ್ತೊಮ್ಮೆ ಬಂದಿದ್ದೀರಾ ಕಂಪನಿಗೆ, ಖುಷಿ ಅನಿಸ್ತಾ ಇದೆ ನಮ್ಗೆ. ಆಲ್ರೆಡಿ ಮೊದಲನೇ ವಿಡಿಯೋ ಹಾಕಿದ್ರೆ ನೀವು. ಹ್ಯಾಪಿ ಕಸ್ಟಮರ್ ನಿಯರ್ಲಿ 1000 ಉಪ್ಪರ್ ಕಸ್ಟಮರ್ ಇದ್ದಾರೆ.
ಓಕೆ
ಹ್ಯಾಪಿಯಾಗಿ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಫುಲ್ ಸಪೋರ್ಟ್ ಮಾಡಿದೀವಿ ನಾವು.
okay
ನಮ್ಮ ಹೆಸರು ಮಾತ್ರ ಪರ್ಫೆಕ್ಟ್ ಅಲ್ಲ, ನಾವು ಮಾಡೋದು ಮಿಷಿನ್ ಗುಣಮಟ್ಟ, ಕ್ವಾಲಿಟಿ ಮತ್ತೆ ಸರ್ವಿಸ್, ಅವ್ರಿಗೆ ಏನೇನು ಸಪೋರ್ಟ್ ಬೇಕು ಪ್ರತಿಯೊಂದು Perfect ಆಗಿ ಮಾಡ್ಕೊಡ್ತಾ ಇದ್ದೀವಿ.
okay okay.
ನೋಡಿ ಸರ್, ಇಲ್ಲೇ ರೆಡಿ ಆಗ್ತಾ ಇದೆ ಸರ್, ನೋಡಿ ಸರ್.
ಎಲ್ಲಾನು ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತಲ್ವಾ? ಓಕೆ ಓಕೆ, ಮ್ಯಾನುಫ್ಯಾಕ್ಚರಿಂಗ್ ಇದೆ ಸ್ನೇಹಿತರೆ, ನೋಡ್ಕೊಳ್ಳಿ.
ಓಕೆ,
ಸೊ A to Z ಎಲ್ಲ ಮಷಿನ್ಗಳು ನಿಮ್ಮ ಹತ್ರ ಇದೆ.
ಇಲ್ಲೇ ಮಾಡ್ತಾ ಇದೀವಿ ಸರ್ ಪ್ರತಿಯೊಂದು ಮಿಷಿನ್ಗಳು.
ಓ, ನಿಮ್ ಕಂಪನಿ ಬಗ್ಗೆ ಅಲ್ಲಿ ತಿಳಿಸ್ಕೊಡಿ, ಆಮೇಲೆ ಮಷಿನ್ ಬಗ್ಗೆ ಅಲ್ಲಿ ತಿಳಿಸ್ಕೊಡಿ ಸರ್, ಜನರಿಗೆ ಗೊತ್ತಾಗ್ಲಿ.
ಸರ್ ಮಿಷಿನ್ ಬಗ್ಗೆ ಆದ್ರೆ ಇದು ಬಂದು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡೋದು ಮಿಷಿನ್ ಸರ್ ಇದು.
ಓಕೆ,
ಎಣ್ಣೆ ರೆಡಿ ಮಾಡ್ಕೋಬಹುದು ಪ್ರತಿಯೊಂದು, ಲೈಕ್ ಕಡಲೆ ಬೀಜ, ಕುಶಿಬಿ, ಸನ್ಫ್ಲವರ್ ಪ್ರತಿಯೊಂದು ಮಾಡ್ಕೋಬಹುದು.
ಶೇಂಗಾ, ಸಾಫ್ಲವರ್.
ಇದು ಏನು ಮಹಿಳೆಯರು ಕೂಡ ಆರಾಮ ಮನೆಯಲ್ಲೇ ಮಾಡ್ಕೋಬಹುದು ಸರ್.
ಓಕೆ,
ಅವ್ರಿಗೆ ಎಷ್ಟು ಎಣ್ಣೆ ಬೇಕೋ, ಏನ್ ಬಿಸ್ನೆಸ್ ಮಾಡ್ಬೇಕೋ ನ್ಯಾಚುರಲ್ ಆಗಿ. ಈಗ ಮಾರ್ಕೆಟ್ ಅಲ್ಲಿ ಸಿಕ್ಕೋದು ಎಣ್ಣೆ ಬಂದು ತುಂಬಾ ಕಲಪಡ ಇರುತ್ತೆ.
ಹೌದು.
ಸೊ ಇದು ಬಂದು ನ್ಯಾಚುರಲ್ ಆಗಿ ಕ್ಲಿಯರ್ ಆಯಿಲ್, ಅವ್ರಿಗೆ ಲೈಕ್ ಆರೋಗ್ಯಕ್ಕೆ ತುಂಬಾ ಉತ್ತಮ ಇರುತ್ತೆ.
ಓಕೆ, ಆರೋಗ್ಯಕ್ಕೆ ಉತ್ತಮ.
ಈ ತರ ಆಯಿಲ್ ಮಹಿಳೆಯರು ಕೂಡ ಫ್ರೀಯಾಗಿ ಮಾಡ್ಕೋಬಹುದು.
ಓಕೆ ಓಕೆ ಓಕೆ, ಈ ಮಷೀನ್ ಇಂದ ಬಿಸ್ನೆಸ್ ಮಾಡ್ಕೋಬಹುದು ಆರಾಮಾಗಿ.
ಇದು ತುಂಬಾ ಈಸಿನೂ ಇರುತ್ತೆ, ಇದು ಈಸಿಯಾಗಿ ಮಾಡ್ಕೋಬಹುದು ಸರ್. ಇದು ಬಂದು ನಿಮ್ಗೆ ಕೆಪಾಸಿಟಿ ವೈಸ್ ಇದೆ, ಚಿಕ್ಕದು ಇದೆ, ದೊಡ್ಡದು ಇದೆ, 10 kg, 20 kg, 30 kg, 50 kg, 60 kg, 100 kg ಅಷ್ಟು ಇರುತ್ತೆ.
ಓಕೆ, okay
ಈಗ ಹೊಸದಾಗಿ ಸ್ಟಾರ್ಟ್ ಮಾಡೋರು ಮಹಿಳೆಯರು ಸ್ಟಾರ್ಟ್ ಮಾಡಬೇಕು ಅಥವಾ ಇದು ತಗೋಬಹುದು ಅಥವಾ ಎಲ್ಲ ಇದು ತಗೋಬಹುದು.
ಓಕೆ,
ಇದು ಏನಾಗುತ್ತೆ ಅಂದ್ರೆ ನಿಮ್ಗೆ 3 HP motor ಇರುತ್ತೆ, ಮರದ ಗಾಣ.
ಮರದ್ದು ಗಾಣದ್ದು.
ಇದು 3 HP motor 1 ಅವರ್ಗೆ 20 kg ಆರಾಮ ಮಾಡ್ಕೋಬಹುದು.
ಓಕೆ
ಒಂದು ದಿವಸ ಫುಲ್ ಅಂದ್ರೆ 10 ಅವರ್ ಓಡಿಸ್ರು ಕೂಡ 150 ಲೀಟರ್ ಎಣ್ಣೆ ತೆಗಿತಾರೆ.
ಓಕೆ ಓಕೆ,
150 ಎಣ್ಣೆ ತೆಗೆದು ಸುಮಾರು 1 ಲೀಟರ್ ಮೇಲೆ 30 ರೂಪಾಯಿ ಮಾರ್ಜಿನ್ ಇಟ್ಟರು ಕೂಡ ಅವ್ರ ಪರ್ ಡೇ 100 ಲೀಟರ್ ಸೇಲ್ ಮಾಡಿದ್ರು ಎಲ್ಲೇ ಹೋಯ್ತು ಅವ್ರದ್ದು ಬಿಸ್ನೆಸ್.
ಅಲ್ವಾ?
ಮನೆಯಲ್ಲಿ ಅವ್ರ ಹೌಸ್ ರಿಟೈರ್ಡ್ ವುಮೆನ್ ಇರ್ತಾರೆ, ಆರಾಮ್ ಮಾಡ್ಕೋಬಹುದು.
ಮಹಿಳೆಯರು ಮಾಡ್ಬೋದು, ಪುರುಷರು ಮಾಡ್ಬೋದು, ತಾಲೂಕು, ಡಿಸ್ಟಿಕ್, ಹಳ್ಳಿ ಬೇಕಾದ್ರೆ ಮಾಡ್ಬೋದು.
ಇಬ್ಬರು ಡಿಸ್ಟ್ರಿಕ್ಟ್ ಸರ್, ಎಲ್ಲಾ ಸ್ಟೇಟ್ ಅಲ್ಲಿ, ನಾವು ಕರ್ನಾಟಕ ಒಂದೇ ಅಲ್ಲ, ಫುಲ್ ಆಲ್ ಓವರ್ ಇಂಡಿಯಾ ನಾವು ಸಪ್ಲೈ ಮಾಡ್ತಾ ಇದೀವಿ, ಸಪೋರ್ಟ್ ಮಾಡ್ತಾ ಇದೀವಿ, ಸರ್ವಿಸ್ ಕೊಡ್ತಾ ಇದೀವಿ. ನಾವು ಪ್ರತಿಯೊಂದು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಹೋಲ್ಸೇಲ್ ರೇಟ್ಗೆ ಕೊಡ್ತಾ ಇದೀವಿ.
ಓಕೆ
ರಿಟೇಲ್ ರೇಟ್ ಏನಿಲ್ಲ, ಹೋಲ್ಸೇಲ್ ರೇಟ್. ನಮ್ಮ ಹತ್ರ ಯಾರು ಬರ್ತಾರೋ ಹೋಲ್ಸೇಲ್ ರೇಟ್ಗೆ ಡೀಲ್ ಮಾಡಿ ಕೊಟ್ಬಿಡ್ತೀವಿ. ಇದು ಬಂದು ಏನಾಗುತ್ತೆ ಅಂದ್ರೆ ಸರ್, ಒಂದು ಟೈಮ್ ಪರ್ಚೇಸ್ ಮಾಡ್ತೀರಾ, ಲೈಫ್ ಟೈಮ್ ಇನ್ಕಮ್ ಆಗ್ತಾನೆ ಇರುತ್ತೆ ಜನರಿಗೆ.
ಓಕೆ ಜನರೇಟ್ ಆಗಿ ಆಮೇಲೆ ಆರೋಗ್ಯನೇ ಕೊಡ್ತಾ ಇರ್ತೀರ ಅವ್ರಿಗೆ.
ಹೌದು ಸರ್, ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಮಾರ್ಕೆಟ್ ಬರೋದೇನ ಕೆಮಿಕಲ್ ಇದೆ, ಅದಿರುತ್ತೆ, ಹೆಂಗ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ.
ಹೌದು,
ಈ ಎಣ್ಣೆನ ನಾವು ಕಣ್ಣು ಮುಂದೆ ತೆಗಿತಾ ಇದೀವಿ. ನಮ್ಗೆ ಕಸ್ಟಮರ್ಸು ನಿಮ್ಗೆ ಯಾರು ಹ್ಯಾಪಿ ಆಗಿರ್ತಾರೆ, ಅವ್ರು ತೊಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ.
ಹ್ಯಾಪಿ ಇರ್ತಾರೆ.
ಮತ್ತೆ ನಿಮ್ಗೆ ಕಾಲ್ ಮಾಡ್ತಾರೆ, ಕೇಳ್ತಾರೆ ಇದು ಎಣ್ಣೆ ಎಲ್ಲಿ ಮಾಡಿದ್ರಿ ಅಂತ. ಏನಿಲ್ಲ ಸರ್, ಒಂದ್ ಲೀಟರ್ ಎಣ್ಣೆ ಸೇಲ್ ಮಾಡ್ತೀರಾ, ಅವ್ರ ಜೊತೆ ನಿಮ್ಗೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಬಿಡಿ. ಅದು ಎಣ್ಣೆ ಮುಗಿದ ನಂತರ ನಿಮ್ಗೆ ಕಾಲ್ ಮಾಡ್ತಾರೆ.
ಹೌದು,
ಒಂದೇ ಸಾರಿ ಈ ಎಣ್ಣೆನ ಉಪಯೋಗಿಸ್ಬಿಟ್ರೆ ಅವರು ಮತ್ತೆ ನಿಮ್ಮ ಹತ್ರ ಬಂದು ಕೇಳ್ತಾರೆ, ಈ ಎಣ್ಣೆನೇ ಬೇಕಂತಾರೆ. ಮತ್ತೆ ಇದೊಂದು ಏನಾಗುತ್ತೆ ಅಂದ್ರೆ ಸರ್, ನಿಮ್ಗೆ ಬಿಸ್ನೆಸ್ ಮಾಡ್ಕೊಳ್ಳೋಕೆ ಏನೋ ಐಡಿಯಾ ಮಾಡ್ಬೇಕಾದ್ರೆ, ಬಿಸ್ನೆಸ್ ಮಾಡ್ಕೊಳ್ಳೋಕೆ ನಿಮ್ಗೆ ಏನೋ ಸರ್ಟಿಫಿಕೇಟ್ ಮಾಡ್ಬೇಕು, ಲೋನ್ ಮಾಡ್ಬೇಕು, subscidy ಬೇಕಾಗುತ್ತಾ, ನಿಮ್ಗೆ ಸ್ಟಿಕರಿಂಗ್ ಬೇಕು, ಮಾರ್ಕೆಟ್ ಹೆಂಗೆ ಮುಂದೆ ಹೊಸ್ಕೊಂಡು ಬರ್ಬೇಕು, ಪ್ರತಿಯೊಂದು ಐಡಿಯಾ ನಾವು ಕೊಡ್ತಾ ಇರ್ತೀವಿ. ಕ್ವಾಲಿಟಿ ಬೆಸ್ಟ್ ಇರುತ್ತೆ ಸರ್.
ಓಕೆ, ಪರ್ಫೆಕ್ಟ್.
ನಾವು ಪರ್ಫೆಕ್ಟ್, ಹೆಸರು ಮಾತ್ರ ಪರ್ಫೆಕ್ಟ್ ಇಲ್ಲ, ಕ್ವಾಲಿಟಿ ಪರ್ಫೆಕ್ಟ್ ಇರುತ್ತೆ. ನಾವು ಮಾಡೋದು ಗುಣವಂತ ಸರ್.
ಏನೇನ್ ಕ್ವಾಲಿಟಿ ಇದೆ ಸರ್?
ಕ್ವಾಲಿಟಿ ಅಂದ್ರೆ ಇಲ್ಲಿ ನೋಡಿ sir, for example just belt ಅನ್ನಿಸ್ತೀವಿ ನಾವು.
ಓಕೆ
ಇದು ಸುಮ್ಮನೆ ಬೆಲ್ಟ್, ಎಲ್ಲಾ ಕಂಪನಿ ಬೆಲ್ಟ್ ಯೂಸ್ ಮಾಡ್ತಾರೆ, ನಾವು ಕಂಪನಿ ಇಂಪೋರ್ಟೆಡ್ ಬೆಲ್ಟ್ ಯೂಸ್ ಮಾಡ್ತಾ ಇದ್ವಿ.
ಓಕೆ ಓಕೆ.
ಮತ್ತೆ ಇದು ಕೂಡ ನೋಡಿ ಸರ್, ಇದು ಕಟ್ಟಿಗೆ ಇರುತ್ತಲ್ವಾ, ಇದು ಎಲ್ಲಾ ಕಂಪನಿ ಕೊಡ್ತಾರೆ.
ಓ, ವುಡ್.
ಈ ವುಡ್ದೆ 5 ಟನ್ ಕೊಡ್ತಾರೆ, 10 ಟನ್ ಕೊಡ್ತಾರೆ.
ಓಕೆ,
ನಾವು ಮಿನಿಮಮ್ 25 ಟನ್ ನಿಮ್ ಲೈಫ್ ಇರುತ್ತೆ, 25 ಟನ್ ಲೈಫ್ ಇರುತ್ತೆ.
25 ಟನ್. ಓಕೆ, ಓಹೋ ಹೋ.
ನೋಡಿ ಸರ್, ಎಷ್ಟು ಚೆನ್ನಾಗಿರುತ್ತೆ ಇದು. ಫಿನಿಶಿಂಗ್ ಎಲ್ಲ ಹೆಂಗಿದೆ ನೋಡಿ ಸರ್.
ಓಕೆ,
25 ಟನ್ ನಿಮ್ ಲೈಫ್ ಇರುತ್ತೆ. ಮತ್ತೆ ಗೇರ್ ಬಾಕ್ಸ್ ಇದ್ರೆ ನೋಡಿ ಸರ್, ಕಂಪನಿ ಕೊಡ್ತೀವಿ ನಾವು.
ಕ್ವಾಲಿಟಿ ಎಲ್ಲ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಎಲ್ಲ ಇಂಪೋರ್ಟೆಡ್, ಯಾವುದೇ ಕಾಂಪ್ರಮೈಸ್ ಇಲ್ಲ.
ಓಕೆ, ಸಿಮೆನ್ಸ್ ಮೋಟ್ರ್.
ಮೋಟರ್ ಸಮಯ ಕೂಡ ಸೀಮೆನ್ಸ್ ಮೋಟರ್ ಕೊಡ್ತೀವಿ ಸರ್, ಸೀಮೆನ್ಸ್ ಮೋಟರ್ ಕೊಡ್ತೀವಿ. ಸೊ ಇದರಿಂದ ನಿಮ್ದು ಮಿಷಿನ್ ನೋಡಿ ಸರ್ ಎಷ್ಟಿರುತ್ತೆ, ಥಿಕ್ನೆಸ್ ನೋಡಿ ಎಷ್ಟು ಸ್ಟ್ರಾಂಗ್ ಇರುತ್ತೆ, ಎಷ್ಟು ಫಿನಿಶಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಓಹೋ ಹೋ. ಓಕೆ, ಥಿಕ್ನೆಸ್, ಬಾಡಿ ಬಿಲ್ಡ್ ಎಲ್ಲ ಸೂಪರ್ ಆಗಿರುತ್ತೆ.
ಇದು ಒಂದು ಏನ್ ಪ್ಲಸ್ ಅಂದ್ರೆ ನೀವು ಫಸ್ಟ್ ಫ್ಲೋರ್ ಇಟ್ಕೋಬಹುದು, ಸೆಕೆಂಡ್ ಫ್ಲೋರ್ ಇಟ್ಕೋಬಹುದು. ಮತ್ತೆ ಇನ್ನ ಸ್ಪೆಷಲ್ ಏನಂದ್ರೆ ಇದು ಮನೆ ಕರೆಂಟ್ ಎಲ್ಲ ಯೂಸ್ ಮಾಡಬಹುದು, ಸಿಂಗಲ್ ಫೇಸ್ ಅಲ್ಲಿ ನಡೆಯುತ್ತೆ.
ಮನೆ ಕರೆಂಟ್ ಅಲ್ಲೇ. ಓಕೆ,
ಇದಕ್ಕೇನು ನಿಮ್ 3 ಫೇಸ್ ಕನೆಕ್ಷನ್ ತಗೋಬೇಕು, ಸರ್ವಿಸ್ ಮಾಡ್ಕೋಬೇಕು ಏನಿಲ್ಲ ಸರ್.
ಬಂಡವಾಳ ಇರಲ್ಲ ನಮ್ ಜನರಿಗೆ.
ಇದು ಮೆಷಿನ್ ರೇಟ್ ಅಂತ ಬಂದ್ರೆ ನೋಡಿ ಸರ್, ಇದು ನೀವು ಬಂದ್ರೆ ಒಂದು ವರ್ಷ ಹಿಂದೆ ಬಂದ್ರಿ, ನಮ್ದು ಮಿಷಿನ್ 1,30,000.
ಹೌದು. ಓಕೆ
ಇವಾಗ ಮೆಟೀರಿಯಲ್ ರೇಟ್ಸ್ ಎಷ್ಟಾಗಿರ್ಬೋದು, ಏನ್ ಟ್ಯಾಕ್ಸ್ ಆಗಿರ್ಬೋದು, ಏನೇನೋ ಇನ್ಕ್ರಿಮೆಂಟ್ ಆಗಿದೆ ರೇಟ್ಸ್.
ಓಕೆ,
ನಾವೇನು 1 ರೂಪಾಯಿ ಹೆಚ್ಚು ಏನು ಮಾಡಿಲ್ಲ, ಅದೇ ರೇಟಲ್ಲೇ ಇದುವೆ ನಿಮ್ಗೆ.
ಅದೇ ರೇಟಲ್ಲೇ ಕೊಡ್ತಾ ಇದ್ರಿ.
ಮತ್ತೆ ಇನ್ನು ಎಕ್ಸ್ಟ್ರಾ ಲೋನ್ subscidy, ಮತ್ತೆ ಆಲ್ರೆಡಿ ಮಾತು ಕೊಟ್ಟಿದಂಗೆ ಲೋನ್ subscidy, ಮತ್ತೆ ನೀವು ಏನೋ ಬೇಕೋ ಮಿನಿಮಮ್ ಡಾಕ್ಯುಮೆಂಟ್ಸ್ ಇಂದ. ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದ್ರೆ ಈ ಮಿಷಿನ್ ಬಂದು ನಿಮ್ಗೆ 1 ಲಕ್ಷ ಇದೆ ಅಂದ್ರೆ 10,000, 10%.
10%.
ಈಗ 2 ಲಕ್ಷ ಆದ್ರೆ ಒಂದು 20,000, ಜಸ್ಟ್ 10%.
Okay
10% ನೀವು ಕಟ್ಕೊಂಡ್ಬಿಟ್ರೆ ಮಿಕ್ಕಿರೋದು 90% ಗೌರ್ಮೆಂಟ್ ಕಡೆ ನಿಮ್ಗೆ ಲೋನ್ ಬರುತ್ತೆ.
okay
ಅದನ್ನು ಬಿಸ್ನೆಸ್ ಮಾಡ್ಕೊಂಡೆ ತಿಂಗಳು ತಿಂಗಳು ಲೋನ್ ಕಟ್ಕೊಂಡು ನೀವು ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದು ನೋಡಿ ಸರ್, ಈ ಮಿಷಿನ್ ಅಲ್ಲಿ ನೋಡಿದ್ರೆ ಅಲ್ಲಿ ಇರೋದು ಫುಲ್ ಕಟ್ಟಿಗೆ ವುಡ್ ಪ್ರೆಸ್ ಮಿಷಿನ್.
okay okay.
ಇದು ಬಂದು ಮೆಟಲ್ ಸರ್, ಮಿನಿ Rotary ಅಂತಾರೆ ಇದಕ್ಕೆ, mini rotary.
Mini rotary
ಇದ್ರಲ್ಲಿ ಬಂದು ಮೆಟಲ್ ಇರುತ್ತೆ. ಇದು 5 HP motor, ಇದನ್ನು ಸೀಮೆನ್ಸ್ ಮಾಡೆಲ್ ಮೋಟರ್ ಬರುತ್ತೆ.
ಮೆಟಲ್ ಇರುತ್ತೆ. ಓಕೆ
ಇದು ಬಂದು ಪರ್ ಅವರ್ 30 kg capacity ಇರುತ್ತೆ.
ಓಕೆ,
ಇದಕ್ಕಂದ್ರೆ ದೊಡ್ಡದು ಯಾರ ಬೇಕಂತ Rotary ಇರುತ್ತೆ ಸರ್. ಇದು ಬಂದು Rotary Rotary Road ತುಂಬಾ 60 kg capacity ಇರುತ್ತೆ.
ಇದು Rotary ಸರ್, ದೊಡ್ಡದು ಫುಲ್
ಇದರಲ್ಲಿ ಬಂದು 10 HP motor ಇರುತ್ತೆ.
ಓಕೆ.
ಜಾಸ್ತಿ ಪ್ರೊಡಕ್ಷನ್ ಮಾಡ್ತಾರೆ, ಜಾಸ್ತಿ ಕ್ವಾಂಟಿಟಿ ಬೇಕು, ಜಾಸ್ತಿ ಸಪ್ಲೈ ಇದೆ, ಜಾಸ್ತಿ ಆರ್ಡರ್ ಅಂತವ್ರಿಗೆ ಈ ಮಿಷಿನ್ ಕೊಡ್ತೀವಿ ಸರ್.
ಈ ಮಿಷಿನ್ ಕೊಡ್ತೀರಾ ಸರ್?
ಓಕೆ ಸರ್,
ಈಗ ಮರದ ಗಾಣದ್ದು, ಮರಚಕ್ಕು, ಸ್ಟೋನು, Rotary ಎಲ್ಲ ಟೈಪ್ಸ್ ಇದೆ ನಿಮ್ಮ ಹತ್ರ.
ಹೌದು. ಮತ್ತೆ ಇನ್ನು oilfilter ಇದೆ.
ಓಕೆ, ಬೇಸಿಕ್ ಹಿಡ್ಕೊಂಡು ಅಡ್ವಾನ್ಸ್ ವರ್ಗು
ಫಿಲ್ಟರ್ ತೋರಿಸ್ತೀನಿ ಬನ್ನಿ ಸರ್, ಇಲ್ಲಿದೆ ಸರ್.
ತೋರಿಸಿ ಸರ್.
ಇದು ಬಂದು oilfilter.
So ಯಾವ ತರ ಸರ್ ಇದನ್ನ?
ಇದು ಹೆಂಗಾದ್ರೆ ಅದರಿಂದ ಎಣ್ಣೆ ತೆಗಿತೀರಾ, ಎಣ್ಣೆ ತೆಗೆದು ನೀವು ಫಿಲ್ಟರ್ ಮಾಡಬೇಕು.
ಹೌದು.
ನೀಟಾಗಿ ಫಿಲ್ಟರ್ ಮಾಡಿ ಕೊಟ್ಕೊಂಡ್ಬಿಟ್ರೆ ಲೈಕ್ ಕ್ಲೀನ್ ಆಗಿ ಬರುತ್ತೆ. ಇದು ಬಂದು ನಿಮ್ಗೆ 1 HP motor ಬರುತ್ತೆ, 5 ಪ್ಲೇಟ್ಸ್ ಬರುತ್ತೆ.
ಓಕೆ,
1 ಅವರ್ಗೆ 100 ಲೀಟರ್ ಫಿಲ್ಟರ್ ಮಾಡ್ಕೋಬಹುದು, ಸುತ್ತವಾಗಿ ಬರುತ್ತೆ ಆಯಿಲ್, ಪರಿಶುದ್ಧವಾದ ಎಣ್ಣೆ ಬರುತ್ತೆ ಫಿಲ್ಟರ್ ಮಾಡ್ಕೊಳ್ಳೋಕೆ.
ಪರಿಶುದ್ಧವಾದ ಎಣ್ಣೆ. ಓಕೆ.
ಇದಲ್ಲೇ ನಿಮ್ಗೆ ಕೆಲವೊಬ್ರು ನಮ್ಗೆ ಜಾಸ್ತಿ ಕೆಪಾಸಿಟಿ ಬೇಕು, 1 ಅವರ್ 200 kg ಬೇಕು, 250 ಲೀಟರ್ ಬೇಕನ್ನೋ ಇದು ನೋಡಿ, ಇದು ಆಪ್ಷನ್ ಇದೆ. ಇದು ದೊಡ್ಡದು, ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಓಹೋ, ಇದು ದೊಡ್ಡ ಸರ.
ಇದು ಬಂದು 15 ಇರುತ್ತೆ ನಲ್ಲಿ, ಇದು 15 ಕಡೆಯಿಂದ ಎಣ್ಣೆ ಬರುತ್ತೆ.
Okay,
ಇದು 1 ಅವರ್ಗೆ 200 ಲೀಟರ್ ಆರಾಮೇ ಫಿಲ್ಟರ್ ಮಾಡ್ಕೋಬಹುದು.
200 litres.
200 litre per hour ಆರಾಮೇ ಸುತ್ತವಾಗಿ ಎಣ್ಣೆ ಬರುತ್ತೆ ನಿಮ್ಗೆ, clear ಆಗಿರುತ್ತೆ.
Okay okay
ಬಾಟಲ್ ಫಿಲ್ ಮಾಡ್ಕೊಟ್ರೆ ಕಸ್ಟಮರ್ ಅಷ್ಟು ಖುಷಿಯಾಗಿ ಎತ್ಕೊಂಡು ಹೋಗ್ತಾರೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
okay, ಖಂಡಿತ ಸರ್.
ನಮ್ ಕಂಪನಿಗಳ ನಾವು ಸಪೋರ್ಟ್ ಕೊಡ್ತೀವಿ ಸರ್.
ಸರ್
ಮತ್ತೆ ಇಲ್ಲಿ ಕೊಯಮತ್ತೂರಲ್ಲಿ ತಮಿಳ್ನಾಡಲ್ಲಿ ಇದೆ, ನಾವು ಕರ್ನಾಟಕದಲ್ಲಿ ಇದೀವಿ.
ಓಕೆ,
ಇಷ್ಟು ದೂರ ಇವ್ರು ಬಂದು ಏನ್ ಸರ್ವಿಸ್ ಕೊಡ್ತಾರಂತೆ ಇರುತ್ತೆ ಸರ್, ಎಲ್ರು ಮೈಂಡ್ ಅಲ್ಲಿ ಇರುತ್ತೆ, ಅದು ಇಲ್ಲ ಅಂದಿಲ್ಲ ಸರ್.
ಅದೇ ಮೇನ್ ಸರ್.
ನಮ್ದು ನೋಡಿ ಸರ್, ಇಷ್ಟೊಂದು ವೆರೈಟಿಗಳಿದೆ, ಎಲ್ಲಾ ಮಿಷಿನ್ ನಾವು ಮಾಡ್ತಾ ಇದೀವಿ.
ಓಕೆ
ನಾವು ಬರೀ ಕರ್ನಾಟಕ ಸಪ್ಲೈ ಮಾಡಲ್ಲ, ಆಲ್ ಓವರ್ ಇಂಡಿಯಾ ಕೊಡ್ತಾ ಇದೀವಿ.
ಓಕೆ,
ನಿಮ್ಗೆ ಸರ್ವಿಸ್ ಪರ್ಸನ್ ಬೇಕಂದ್ರೆ ಎಲ್ಲಾ ಸ್ಟೇಟ್ ಅಲ್ಲಿ ಇದ್ದಾರೆ, ಡಿಸ್ಟಿಕ್ ವೈಸ್ ಅಲ್ಲಿ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಗುಲ್ಬರ್ಗ ಅಂದ್ರೆ ಗುಲ್ಬರ್ಗದ ನಮ್ಮವರು ಇದ್ದಾರೆ.
ಹೌದು. ಓಕೆ,
ಈಗ ತುಮಕೂರು ಅಂದ್ರೆ ತುಮಕೂರಲ್ಲಿ ಇದೆ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಇದ್ದಾರೆ, ಉಡುಪಿ ಎಲ್ಲಾ ಡಿಸ್ಟಿಕ್ ಅಲ್ಲಿ ಇದ್ದಾರೆ ಸರ್.
ಸರ್ವಿಸ್ ಮಾಡೋರೆಲ್ಲ ಇದ್ದಾರೆ, ಟೆಕ್ನಿಷಿಯನ್.
ಕೇವಲ ಕಾಲ್ ಮಾಡಿದ್ರೆ ಸಾಕು ಸರ್, ನಿಮ್ಮ ಜಾಗಕ್ಕೆ ಬಂದು ಸರ್ವಿಸ್ ಮಾಡ್ಕೊಡ್ತಾರೆ.
ಓಕೆ,
ಅಷ್ಟು ಸಪೋರ್ಟ್ ಮಾಡಿದಂಗೆ ಈಗ ಒಂದು ವರ್ಷ ಒಳಗಡೆ ಬರೀ ಕರ್ನಾಟಕ ಸ್ಟೇಟ್ ಇಂದ 1000 ಹ್ಯಾಪಿ ಕಸ್ಟಮರ್ ಇದ್ದಾರೆ ಸರ್. 1000 ಹ್ಯಾಪಿ ಕಸ್ಟಮರ್.
ಅಲ್ವಾ?
ಮೆಷಿನ್ ಸರ್ ಇದು ಮಗಿಲೇರ್ ನೋಡಿ ಸರ್,
ಓಕೆ, ಒಂದೇ ಹ್ಯಾಂಡಲ್ಲಿ, ಒಂದೇ ಹ್ಯಾಂಡಲ್ಲಿ.
ಅಷ್ಟೇ ಸರ್. ಅವ್ರು ಏನ್ ಮಾಡ್ಕೊಳಂಗಿಲ್ಲ, ಒಂದೇ ಹ್ಯಾಂಡ್ ಅಲ್ಲಿ ಮಿಷಿನ್ ರನ್ ಆಗುತ್ತೆ ನೋಡಿ.
ಹಾ, ಯಾವ ತರ ಬೇಕಾದ್ರೆ ಕಾಳುಗಳು ಹಾಕೊಂಬಂದಿರ್ಲಿ.
ನೋಡಿ ಸರ್, ಏನಿಲ್ಲ, ಎಲ್ಲ ಮಲ್ಟಿ ಹಾಕೊಂಬುದನ್ನ ಕಿರಿಸ್ತಾರೆ ನೋಡಿ ಸರ್. ಈಗ ಮಿಷಿನ್ ರನ್ನಿಂಗ್ ಅಲ್ಲಿ ಇದೆ.
ಓಕೆ
ಇನ್ನೊಂದು ನೋಡಿ ಸರ್, ಜಸ್ಟ್ ಆಫ್ ಮಾಡಿಬಿಟ್ಟೆ, ಅದು ಹಿಂದಿನ ಎತ್ತಬೇಕು.
ಓಕೆ, ಹೌದು
ಮಹಿಳೆಯರ ಅಂತಲ್ವ ಅವ್ರಿಗೆ ಸ್ವಲ್ಪ ಕಷ್ಟ ಇರುತ್ತೆ.
ಹೌದು,
ಅದಕ್ಕೆ ನಾವು ನಮ್ ಕಂಪನಿ ಮಾತ್ರ ಕೊಟ್ಟಿದ್ದೆ. ಇನ್ನೊಂದು ಆಪ್ಷನ್ ನೋಡಿ ಸರ್, ರಿವರ್ಸ್.
ರಿವರ್ಸ್. ಓಹೋ, ಓಕೆ,
ರಿವರ್ಸ್ ಹಿಂಗೆ ತಿರುಗಿದ್ರೆ ಒಳಗೆ ಹಿಂಡಿ ಆಟೋಮೆಟಿಕ್ ಆಚೆ ಬಂದಿರುತ್ತೆ, ಅವ್ರಿಗೆ ಎತ್ಕೊಳ್ಳೋಕೆ ತುಂಬಾ ಈಸಿ ಇರುತ್ತೆ.
ಓ ಅಲ್ವಾ?
ಸೊ ಅದಕ್ಕೆ ನಮ್ಮ ಮೆಷಿನ್ ಬಂದು ಮಹಿಳೆಯರಿಗೆ ತುಂಬಾ ಸೂಟ್ ಆದಂತ ಮಿಷಿನ್ ಅಂತ ಓವರ್ ಕಾನ್ಫಿಡೆನ್ಸ್ ಆಗಿ ಕೊಡ್ತಾ ಇದೀವಿ.
ಓಕೆ,
ಈಗ ಸೂಟ್ ಅಡ್ವಾಂಟೇಜ್ ಏನಂದ್ರೆ ಇದರಲ್ಲಿ ಅದು ಹಿಂಡಿ ಬರುತ್ತಲ್ವಾ, ಇದರಲ್ಲಿ ಹಾಕೊಂಡ್ಬಿಟ್ರೆ ಸಾಕು, ಅದನ್ನೇ ಪೌಡರ್ ಮಾಡಿ ಕೊಡುತ್ತೆ, ಪುಡಿ ಪುಡಿ ಮಾಡಿ ಕೊಡುತ್ತೆ.
ಮಹಿಳೆಯರಿಗೆ ತುಂಬಾ ಸೂಟೇಬಲ್ ಆಗುವಂತದ್ದು ಈ ಮಿಷಿನ್. ಏನು ಅಡ್ವಾಂಟೇಜ್ ಸರ್? ಓಕೆ, ಹಾ,
ಅದು ಹಸು, ಮೇಕೆ, ಕುರಿಮರಿಗಳಿಗೆ ಕೊಡೋಕೆ, ಎಮ್ಮೆಗಳು ಕೊಡೋಕೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ
ನಿಮ್ ಚಾನೆಲ್ ತುಂಬಾನೇ ರೈತರು ಇದ್ದಾರೆ, ಅವ್ರಿಗೆ ಮ್ಯಾಕ್ಸಿಮಮ್ ಇದು ಒಳ್ಳೆ ಯೂಸ್ ಆಗೋ ಒಂದು ಮಿಷಿನ್ ಆಗಿದೆ ಇದು.
ಓಕೆ, ಹೌದು ಅಲ್ವಾ?
ಇದ್ರ ಪೌಡರ್ ಮಾಡ್ಕೊಂಡ್ಬಿಟ್ರೆ ಹಸುಗೆಲ್ಲ ಕೊಟ್ಬಿಟ್ರೆ ಒಳ್ಳೆ ದನ ಹಾಲು ಕೊಡೋದು ತುಂಬಾ ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿರುತ್ತೆ, ಬೆಳವಣಿಗೆ ಆಗುತ್ತೆ.
ಹಾಲಿನ ಪ್ರಮಾಣ ಚೆನ್ನಾಗಾಗುತ್ತೆ, ಮೇಕೆಗಳು ಬೇಗನೆ ಬೆಳವಣಿಗೆ ಆಗ್ತಾವ.
ಮತ್ತೆ ಇದು ಮಿನಿಮಮ್ ಪ್ರೈಸ್ ಸರ್. ಇದು ಬಂದು ನಿಮ್ಗೆ 1 ಅವರ್ಗೆ 200 kg, ಮ್ಯಾಕ್ಸಿಮಮ್ 200 ಕೆಜಿ ಮಾಡ್ಕೋಬಹುದು ನೀವು, ಮಾಡ್ಕೋಬಹುದು ಸರ್.
ಓ, ಅಲ್ವಾ?
ಇದರಲ್ಲಿ ತುಂಬಾ ಈಸಿ ಇರುತ್ತೆ ಸರ್.
ಓಕೆ, ಈಸಿ ಇದೆ ಅಲ್ಲ ಆಪರೇಟಿಂಗ್ ಎಲ್ಲ?
ಇದು ಮನೆ ಕರೆಂಟ್ ರನ್ ಆಗಿದೆ, ಸಿಂಗಲ್ ಫೇಸ್ ನಡೀತೆ ಸರ್.
ಮನೆ ಕರೆಂಟ್ಗೆ ರನ್ ಆಗುತ್ತೆ
ನಮ್ದು ಮಿಷಿನ್ ಎಲ್ಲಾ ಮಿಷಿನ್ ಸಿಂಗಲ್ ಫೇಸ್ ಅಲ್ಲಿ ಈಸಿಯಾಗಿ ನಡೀತೆ.
ಅಲ್ವಾ?
ಹೌದು ಸರ್.
ಓಕೆ ಸರ್, ಈಗ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಅದರಿಂದನೂ ಆದಾಯ, ಆಮೇಲೆ ಹಿಂಡಿಯಿಂದನೂ ಆದಾಯ, ಎರಡು.
ಸರ್ ಇದು ಬಂದು ನಮ್ಮ ಚೆಕ್ಕು ಮೆಷಿನ್ ಇಂಡಿಯಾ ಅಂದ್ರೆ ಮಿನಿಮಮ್ 50 ರೂಪಾಯಿ, ಕೆಲವೊಂದು ಕಡೆ 60 ರೂಪಾಯಿನೂ ಹೋಗುತ್ತೆ.
ಹೌದು,
ಸೊ ಬೇರೆ ಎಣ್ಣೆಯಿಂದ ಅವ್ರಿಗೆ ಲಾಭ ಇರಲ್ಲ, ಇದರಿಂದ ಅವ್ರಿಗೆ ಆದಾಯ ಇರುತ್ತೆ, ಚೆನ್ನಾಗಿ ಮಾಡಬಹುದು, ಎರಡು ಕಡೆ ಇನ್ಕಮ್ ಬರುತ್ತೆ ಸರ್.
ಶೇಂಗಾದ ಹಿಂಡಿಯಿಂದನೂ ಅಲ್ವಾ?
ಇದು ಎಣ್ಣೆ ಒಂದು ಅನ್ನೋದು ನಮ್ಮ ಕಂಪನಿ ಯಾಕೆ ಇನ್ನೊಂದು ತುಂಬಾ ಸ್ಟ್ರಾಂಗ್ ಇದೆ ಅಂದ್ರೆ, ನಮ್ದು 30 ವರ್ಷ ಆಯಿಲ್ ಬಿಸ್ನೆಸ್ ಮಾಡ್ತಾ ಇದೀವಿ.
ಓಕೆ
ನಮ್ದು ಕಂಪನಿ ಪಸ್ಮೈ ಆರ್ಗಾನಿಕ್.
ಓಕೆ
ನಮ್ದು ಆಯಿಲ್ ಮಿಷಿನ್ ಅಂದ್ರೆ ಯಾಕೆ ಸ್ಟ್ರಾಂಗ್, ತುಂಬಾ ಒಳ್ಳೆ ಓವರ್ ಕಾನ್ಫಿಡೆನ್ಸ್ ತಗೊಳ್ತಾರೆ ಅಂದ್ರೆ, ನಾವೇ ಈ ಮಿಷಿನ್ ಸ್ವಂತವಾಗಿ ಉಪಯೋಗ ಮಾಡ್ತಾ ಇದೀವಿ.
ಓಕೆ
ನಾವು ಯೂಸ್ ಮಾಡುತ್ತೆ ಅಂದ್ರೆ ಇದು ಏನೋ ಮಿಸ್ಟೇಕ್ ಇರೋದು ಫೈಂಡ್ ಔಟ್ ಮಾಡಿ ಬೆಸ್ಟ್ ಕ್ವಾಲಿಟಿ ತಂದಿರ್ತೀವಿ. ಸೊ ಅದರಿಂದ ನಮ್ಮ ಮಿಷಿನ್ ಬೆಸ್ಟ್ ಕ್ವಾಲಿಟಿ ಇರುತ್ತೆ. ಯಾವುದೇ ಕಾರಣ ನಾವು ಎಣ್ಣೆ ಹೆಂಗೆ ನಾವು ಹೆಂಗೆ ಬಿಸ್ನೆಸ್ ರೀಚ್ ಮಾಡೋದು ಲಾಸ್ಟ್ 30 ವರ್ಷಗಂತೆ, ಅದೇ ಸಪೋರ್ಟ್ ನಮ್ಮ ಕಸ್ಟಮರ್ಗೂ ಮಹಿಳೆಯರು ಹೊಸದು ಸ್ಟಾರ್ಟ್ ಮಾಡ್ತಾರೆ, ಹಳ್ಳಿ ಕಡೆ ಇರ್ತಾರೆ, ಅವ್ರ ಐಡಿಯಾ ಇರಲ್ಲ, ನಮ್ ಫುಲ್ ಸಪೋರ್ಟ್ ಕಡೆಯಿಂದ ಮಾಡಿ ಅವ್ರಿಗೆ ಮುಂದೆ ತಗೊಂಡ್ ಬರ್ತೀವಿ ಸರ್.
ಓಕೆ. ಹೌದು.
ನಮ್ ಕಡೆ ಎಷ್ಟು ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ ಅವ್ರಿಗೆ. ರಾ ಮೆಟೀರಿಯಲ್ ಬೇಕು, ಸ್ಟಿಕರಿಂಗ್ ಬೇಕು, ಬಾಟ್ಲಿಂಗ್ ಬೇಕು, ಮತ್ತೆ ಎಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳೋ ಐಡಿಯಾ ಬರಲ್ಲ, FSS certificate ಮಾಡ್ಕೋಬೇಕಂತಾರೆ, ಕೆಲವ್ರು ಏನೋ ಲೈಸೆನ್ಸ್ ಬೇಕಂತಾರೆ ಬಿಸ್ನೆಸ್ ಮಾಡಿ ಸ್ಟಾರ್ಟ್ ಮಾಡ್ಲಿಕ್ಕೆ. ಅದು ಏನು ಬೇಡ, ನಾವ್ ಏನೇನ್ ಬೇಕಾ ಎಲ್ಲಾನು ಒಂದೇ ಕಡೆ ನಾವೇ ಸಪೋರ್ಟ್ ಮಾಡಿ ಮುಂದೆ ತೋರಿಸ್ಕೊಟ್ಬಿಡ್ತೀವಿ.
ಓಕೆ, ಅಲ್ವಾ?
ಪ್ರತಿಯೊಂದು ಮಿಷಿನ್ ಅವ್ರಿಗೆ ಏನೇನ್ ಬೇಕೋ ಮಾಡ್ಕೊಡ್ಬೋದು ಸರ್ ನಾವು. ಹಂಗಾಗಿ ಪರ್ಫೆಕ್ಟ್ ಕಂಪನಿ ಮಾತ್ರ ಅಲ್ಲ ಸರ್, ನಮ್ಮ ಮೆಷಿನ್ ಪರ್ಫೆಕ್ಟ್ ಇದೆ, ಸರ್ವಿಸ್ ಪರ್ಫೆಕ್ಟ್ ಇರುತ್ತೆ, ಪ್ರತಿಯೊಂದು ಪರ್ಫೆಕ್ಟ್ ಸರ್. ನೀವು ಹ್ಯಾಪಿ ಆಗಿರ್ಬೇಕು.
ಅಲ್ವಾ?
ಆಗಲೇ 1000 happy customer only from Karnataka state sir. ನಮ್ಗೆ ಕೂಡ ಬಹಳ ಖುಷಿ ಆಗುತ್ತೆ ಸರ್.
ಓ
ಅದಕ್ಕೆ ಮತ್ತೊಮ್ಮೆ ನಿಮ್ಮನ್ನ ಕರೆಸಿದ್ವಿ, ತುಂಬಾ ಖುಷಿ ಆಗುತ್ತೆ ಸರ್ ಮತ್ತೆ ನಿಮ್ಮನ್ನ ಮೀಟ್ ಮಾಡಿದಕ್ಕೆ.
ಓಕೆ ಸರ್, thank you. ಒಳ್ಳೆ ಸರ್ವಿಸ್ ಕೊಡಿ, Machine ಕೊಡಿ, ಚೆನ್ನಾಗಿ ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿ.
Thank you sir.
ಓಕೆ ಸರ್, thank you, ನಮಸ್ತೆ.
ನಮಸ್ತೆ.